ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಆನಂದವಾಗಿರು. ಒಳ್ಳೆಯದನ್ನೇ ಯೋಚಿಸುವ, ಒಳ್ಳೆಯದನ್ನೇ ಮಾಡುವ, ಎಲ್ಲರಿಗೂ ಪ್ರೀತಿಯನ್ನು ನೀಡುವ ವ್ಯಕ್ತಿಯ ಮನಸ್ಸು ಸದಾ ಹಗುರವಾಗಿ ಶಾಂತವಾಗಿರಬೇಕು, ಸಂತೋಷದಿಂದ ತುಂಬಿರಬೇಕು. ಈ ವಿಶಾಲವಾದ ಪ್ರಪಂಚದಲ್ಲಿ ನಿನಗೊಂದು ಮನೆಯನ್ನು ನಾನು ನೀಡದೇ ಇರಲು ಹೇಗೆ ಸಾಧ್ಯ? ನಾನು ನೀಡುವುದನ್ನು ಸ್ವೀಕರಿಸು, ನನ್ನಲ್ಲಿ ಶರಣಾಗು. ನಿನಗೆ ಯಾವ ಸಮಯದಲ್ಲಿ ಏನನ್ನು ನೀಡಬೇಕೋ ಖಂಡಿತವಾಗಿಯೂ ನೀಡುತ್ತೇನೆ. ಅದರಲ್ಲಿ ನಿನಗೆ ಸಂದೇಹವೇಕೆ? ನೀನು ಶಕ್ತಿಶಾಲಿ, ನೀನು ನಿನ್ನಿಂದ ಶಕ್ತಿಶಾಲಿ. ನಿನ್ನ ಐಶ್ವರ್ಯ, ಸಂಪತ್ತು ನಿನ್ನ ಜೀವನವನ್ನು ನಡೆಸಲು ನಿನಗೆ ದೇವರಿಂದ ಸಿಕ್ಕಿರುವ ಸಹಾಯವಷ್ಟೇ. ನಿನ್ನ ನಿಜವಾದ ಶಕ್ತಿ ಸ್ವತಃ ನೀನೇ ಮತ್ತು ನಿನ್ನ ಪುಣ್ಯಗಳು ಮಾತ್ರವೇ. ಸಾಯಿ, ನೀನು ನನಗೆ ನೀಡಿರುವ ಜೀವನ ನಿನ್ನ ಯೋಜನೆ. ನೀನು ನನ್ನ ಜೊತೆಯೇ ಇರುವೆ. ನಾನು ಸುರಕ್ಷಿತವಾಗಿ, ನೆಮ್ಮದಿಯಾಗಿ, ಸಮೃದ್ಧವಾಗಿ ಬಾಳಲು ನನಗೆ ನಿನ್ನ ಅನುಗ್ರಹವಿದೆ ಎಂದು ನೀನು ದಿನವೂ ಹೇಳಿಕೊಂಡು ಬಾ. ಈ ನಿನ್ನ ತಂದೆ ನಿನಗೋಸ್ಕರವೇ ಪವಾಡಗಳನ್ನು ನಡೆಸುತ್ತೇನೆ. ನನ್ನನ್ನು ದೃಢವಾಗಿ ನಂಬು. ನನ್ನ ಮಗುವೇ, ನನ್ನ ಮನೆಗೆ ನಿನಗೆ ಸ್ವಾಗತ. ನಿನ್ನ ಆಸೆಗಳನ್ನು ನಾನು ಪೂರೈಸುತ್ತೇನೆ. ನಿನ್ನ ಜೀವನವನ್ನು ಬಂಗಾರವಾಗಿಸುತ್ತೇನೆ. ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.